ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನಿಡಗುಂದಿ ಗ್ರಾಮದ ಶ್ರೀ ಸುರೇಶ್ ಪುಣೇಕರ್ ಅವರ ಬೆಲ್ಲದ ಘಟಕ ಕರ್ನಾಟಕ ರಾಜ್ಯದಲ್ಲಿ ಅಲ್ಲದೆ ಮಹಾರಾಷ್ಟ್ರ ರಾಜ್ಯದಲ್ಲಿಯೂ ಕೂಡ ಇವರ ಬೆಲ್ಲ ಪರಿಶುದ್ಧವಾಗಿರುತ್ತೆ. ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಮಾರ್ಕೆಟ್ನಲ್ಲಿ 100 ಕೆಜಿಗೆ 5500 ಹಾಗೂ 6000 ತನಕ ಸಾಂಗ್ಲಿ ಮಾರ್ಕೆಟ್ನಲ್ಲಿ ಹೈಯೆಸ್ಟ್ ಬೆಲೆಗೆ ಮಾರಿತ್ತು. ಇವರ ಬೆಲ್ಲದ ಘಟಕದಲ್ಲಿ ಯಾವುದೇ ಕೆಮಿಕಲ್ ಬಳಸದೆ ಶುದ್ಧ ಕಬ್ಬಿನ ಹಾಲನ್ನು ತೆಗೆದುಕೊಂಡು ಆರ್ಗ್ಯಾನಿಕ್ ಬೆಲ್ಲವನ್ನ ತಯಾರಿಸ್ತಾರೆ. ಈ ಗುರುತು ಮಾಲೀಕರು ಆದಂತಹ ಸುರೇಶ್ ಪುಣ್ಯಾಕರ್ ನಮ್ಮ News 81 Kannada ವಾಹಿನಿಗೆ ಮಾಹಿತಿ ನೀಡಿದ್ರು.
ಸಂಕ್ರಮಣ ಟೈಮ್ದಾಗ ಈ ಚಿಕ್ಕಿ ಬೆಲ್ಲಕ್ಕೆ ಹೆಚ್ಚಿನ ರೇಟ ಸಿಗ್ತೈತಿ ಮಹಾರಾಷ್ಟ್ರ ಸಾಂಗ್ಲಿ ಜಿಲ್ಲಾ ಸಾಂಗ್ಲಿ ಮಾರ್ಕೆಟ್ನ್ಯಾಗ. ಮತ್ತು ಅದು ಆ ಕ್ವಾಲಿಟಿ ತಕ್ಕಂತೆ ನಾವು ಆ ಟೈಮ್ದಾಗ ನಾವು ಮಾಡಿ ಕಳಿಸ್ತೇವೆ, ಅದ್ ತಕ್ಕಂತೆ ಅದಕ್ಕೆ ರೇಟ್ ಸಿಗ್ತೈತಿ.
ಯಾವ್ಯಾವ ಸೀಸನ್ದಾಗ ಯಾವ್ಯಾವ ಥರ ತಯಾರು ಮಾಡ್ತಾರೆ ರೀ?
ಸಂಕ್ರಮಣದಾಗ ಚಿಕ್ಕಿ ಬೆಲ್ಲ, ಮುಂದೆ ಪಂಚಮಿ ಸೀಸನ್ದಾಗ.
ಸಂಕ್ರಮಣದಾಗ ಈ ಥರ ತಯಾರು ಮಾಡ್ತಾರೇನು ರೀ?
ಸಂಕ್ರಮಣದಾಗ ಈ ಥರ ಚಿಕ್ಕಿ.
ಹಾಂ ರೀ. ಅಂತ ಇದು ಇವು ಬೇರೆ ಮಾಡಿರಲ್ಲ ರೀ?
ಲೋಕಲ್ ತಿನ್ನಾಕ ಇದು ಈಗ ಆರ್ಗ್ಯಾನಿಕ್ ಅಂತ ಹೇಳಿ ಇದು ಸಾವಯವ ಶುಂಠಿ, ತುಪ್ಪ, ಏಲಕ್ಕಿ ಹಾಕಿ ಇದನ್ನ ಅವ್ರು ಬೇಡ್ರಂದ್ರೆ ನಾವು ಆರ್ಡರ್ ಕೊಟ್ರಂದ್ರೆ ನಾವು ಅವ್ರಿಗೆ ಈ ಟೈಪ್ ಮಾಡ್ತೇವೆ. ಯಾವುದೇ ಥರದ ಆರ್ಗ್ಯಾನಿಕ್ ಇದು ಕೆಮಿಕಲ್ ಯೂಸ್ ಮಾಡಂಗಿಲ್ಲ, ಸಕ್ಕರೆ ಯೂಸ್ ಮಾಡಂಗಿಲ್ಲ. ಡೈರೆಕ್ಟ್ ಕಬ್ಬಿನ ಹಾಲು 1000 ಲೀಟರ್ ತಗೊಂಡ ನಾವು ಬೆಲ್ಲ ತಯಾರು ಮಾಡ್ತೇವೆ.
ಅದ್ರೊಳಗೆ ಏನೇನು ಹಾಕಿರ್ತಾರೆ ರೀ ಈಗ ಸಣ್ಣ?
ಈಗ ಏಲಕ್ಕಿ, ತುಪ್ಪ, ಶುಂಠಿ ಇದು ಹಾಕಿ ಇದನ್ನ ತಯಾರು ಮಾಡ್ತೇವೆ.
ಈಗ ಅದೊಂದು ಥರ ರೀ, ಇದೊಂದು ಥರ ರೀ.
ಹಾಂ, ಇದೊಂಥರ. ಇನ್ನೂ ಗಣಪತಿ ಟೈಮ್ದಾಗ ಒಂಥರ ಬೇರೆ ಬರ್ತೈತಿ, ಪಂಚಮಿ ಟೈಮ್ದಾಗ ಒಂಥರ ಬೇರೆ ಬರ್ತೈತಿ.
ಈಗ ಮಾನ್ಯ ಇದು ಸೋಮವಾರ ದಿವಸ ನಿಮ್ಮದು ಬೆಲ್ಲ ಮಾರ್ತಲ್ಲ ರೀ, ಎಷ್ಟು ಮಾರ್ತೀರಿ ಅದು?
ಅದು 5100 ರೂಪಾಯಿ.
5000 ಕ್ವಿಂಟಲ್. ಯಾವ ಅಡಿತೀರಿ ಅದು?
ಪಂಚಲಿಂಗೇಶ್ವರ.
ಸಾಂಗ್ಲಿ.
ಹಾಂ, ಅಮರ್ ಸಿಂಗ್ ದೇಸಾಯಿ, ಪಂಚಲಿಂಗೇಶ್ವರ ಟ್ರೇಡಿಂಗ್ ಕಂಪ್ನಿ. ನಮ್ಮ ಹೆಸರು ಸುರೇಶ್ ಮಾರುತಿ ಪುಣೇಕರ್.
ಯಾವ ರೀ?
ನಿಡಗುಂದಿ.
ನೀವು ಕೂಡ ಆರ್ಡರ್ ಮಾಡಬೇಕಾ? ಹಾಗಾದ್ರೆ ಇಂದೇ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9535795752. Mahantesh Aihole, News 81 Kannada, Raybag.